ತುಂಬ ಚೆನ್ನಾಗಿತ್ತು, ತುಂಬ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಆವಾಗ ತುಂಬ ಫ್ರೀ ಆಗಿತ್ತು, ಇವಾಗ ಜನ ಜಾಸ್ತಿ.
ತುಂಬ ಚೆನ್ನಾಗಿ ಮಾಡಿದ್ದಾರೆ, ಎರಡು ಕಣ್ಣು ಸಾಲಲ್ಲ ನೋಡೋಕ್ಕೆ ದೇವರು.
ಹೊರಗಡೆ ತುಂಬ ಕ್ರೌಡ್ ಇದೆ, ಒಳಗಡೆನೂ ಅಷ್ಟೇ ಕ್ರೌಡ್ ಇದೆ. ಯಾಕೆಂದ್ರೆ ಈ ಕಡೆಯಿಂದನೂ ಹೋಗ್ತಾರೆ ಕೆಲವರು.
ಇವತ್ತು Vaikunta Ekadashi ಅಲ್ವಾ, ತುಂಬ ಹೊತ್ತು ಕಾಯಬೇಕು. ಕಾಯ್ದ್ಬಿಟ್ಟು ದೇವ್ರ ದರ್ಶನ ಮಾಡ್ಕೊಂಡು ಬಂದಿದ್ದೀವಿ. ಹಾಂ, ತುಂಬ ಚೆನ್ನಾಗಿತ್ತು.
ದೇವರ ಅನುಗ್ರಹದಿಂದ ಬಂದಾಗೆಲ್ಲ ದರ್ಶನ ಆಗಿ ಈಗಲೂ ಅಷ್ಟೇ, ಅಯ್ಯೋ ಇಷ್ಟೊಂದು ಜನ ಇದ್ದಾರಲ್ಲಪ್ಪ ಅನ್ಕೊಂಡೆ. ಆದರೆ ದೇವರ ಅನುಗ್ರಹದಿಂದ ಬೇಗ ಹೋಗಿ ದರ್ಶನ ಮಾಡ್ಕೊಂಡು ಬಂದೆ. ಬರ್ತಾ ಬರ್ತಾ ತಿರುಪತಿ ಎರಡನೇ ತಿರುಪತಿ ಅಂತ ಹೇಳ್ತಾರೆ.
ಇಪ್ಪತ್ನಾಲ್ಕು ಏಕಾದಶಿಲಿ ಇದೊಂದು ಏಕಾದಶಿ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ.
ದರ್ಶನ ತಿರುಪತಿ ತಿಮ್ಮಪ್ಪನ ದರ್ಶನ ಅಚ್ಚುಕಟ್ಟಾಗಿ ಆಯಿತು. ಬೆಳಗ್ಗೆಯಿಂದ ಆರು ಗಂಟೆಯಿಂದ ಕಾಯ್ಕೊಂಡಿದ್ದು. ಆ ಭಗವಂತ ಎಲ್ಲರಿಗೂ ಗೋವಿಂದ ಆಯುಸ್ಸ ಆರೋಗ್ಯ ಕೊಟ್ಟು ಕಾಪಾಡಲಿ.
ಬಟ್ ಲಾಸ್ಟ್ ಟೈಮ್ ಇಷ್ಟೊಂದು ರಶ್ ಇರಲಿಲ್ಲ ಸರ್, ಈ ಸಲ ತುಂಬ ರಶ್ ಇದೆ. ಬಟ್ ಇನ್ನು ಸ್ವಲ್ಪ ವ್ಯವಸ್ಥೆ ಚೆನ್ನಾಗಿ ಮಾಡಿದರೆ ಚೆನ್ನಾಗಿರ್ತಿತ್ತು.
ದೇವಸ್ಥಾನ ಅಂದರೆ ತುಂಬ ಪವಿತ್ರವಾದ ದೇವಸ್ಥಾನ. ತರ್ಟಿ ಫೈವ್ ಇಯರ್ಸಿಂದ ಬರ್ತಾ ಇದ್ದೀವಿ. ಆಗಲ್ಗೂ ಈಗಲ್ಗೂ ತುಂಬ ವ್ಯತ್ಯಾಸ ಇದೆ.
ದೇವರು ದಿನಾನು ಇರ್ತಾರೆ, ದಿನ ನೋಡಬೇಕು. ದೇವರು ತಿರುಪತಿ ನೋಡ್ದಂಗಿದೆ.
ದೇವ್ರ ದರ್ಶನ ತುಂಬ ಚೆನ್ನಾಗಾಯಿತು. ಭಾಳ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ಒಳ್ಳೆ ಎಲ್ರಿಗೂ ಪ್ರಸಾದ ಕೊಡ್ತಾ ಇದ್ದಾರೆ. ದೇವ್ರ ದರ್ಶನ ತುಂಬ ಚೆನ್ನಾಗಾಯಿತು.
ತುಂಬ ಚೆನ್ನಾಗಿತ್ತು, ತುಂಬ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಸುಂದರವಾಗಿದ್ದಾರೆ. ತುಂಬ ಗರ್ಭಗುಡಿ ತುಂಬ ಇದ್ದಾರೆ, ಅವರೇನೇ ಭಗವಂತ. ತುಂಬ ಧನ್ಯರಾದ್ವಿ ನಾವು. ಎಲ್ಲ ಎಲ್ಲರೂ ಸಂತೋಷದಿಂದ ದರ್ಶನ ಮಾಡ್ತಾ ಇದ್ದಾರೆ. ಹ್ಞೂ, ಆರು ಗಂಟೆ ಬಂದ್ವಿ.
ಆವಾಗ ತುಂಬ ಫ್ರೀ ಆಗಿತ್ತು, ಇವಾಗ ಜನ ಜಾಸ್ತಿ. ಇವಾಗ ಎಲ್ಲರಿಗೂ ಗೊತ್ತಾಗ್ಬಿಟ್ಟಿದೆ ಏಕಾದಶಿ ದ್ವಾದಶಿ ಎಲ್ಲ ಪ್ರತಿ ಒಂದು ಹಬ್ಬಗಳು ಈಗ ಎಲ್ಲರಿಗೂ ಪ್ರಚಾರ ಆಗಿದೆ. ಮೊದಲು ನಮ್ಮಂಥವರೇ ಮಾಡ್ತಿದ್ದು, ಇವಾಗ ಎಲ್ಲರೂ ಮಾಡ್ತಾರೆ. ತುಂಬ ಚೆನ್ನಾಗಿದ್ದಾರೆ ಸ್ವಾಮಿ.
ಮೇಡಮ್, ಹೇಗಿತ್ತು ದೇವ್ರ ದರ್ಶನ ಎಲ್ಲ?
ತುಂಬ ಚೆನ್ನಾಗಾಯ್ತು ದರ್ಶನ.
ಈಗ ದೇವಸ್ಥಾನದಲ್ಲಿ ವಾತಾವರಣ ಎಲ್ಲ ಹೇಗಿದೆ, ಅಲಂಕಾರ ಹೇಗೆ ಮಾಡಿದ್ರು?
ತುಂಬ ಚೆನ್ನಾಗಿ ಮಾಡಿದ್ದಾರೆ, ಎರಡು ಕಣ್ಣು ಸಾಲಲ್ಲ ನೋಡೋಕ್ಕೆ ದೇವರು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾವು ಹತ್ತು ಒಂಬತ್ತು ಕಾಲಕ್ಕೆ ಬಂದ್ವಿ, ಈಗ ದರ್ಶನ ಸಾರ್ಥಕ ಆಯಿತು, ಜನ್ಮ ಸಾರ್ಥಕ ಆಯಿತು.
ಸರ್ ಹೇಳಿ ಸರ್, ದೇವ್ರ ದರ್ಶನ ಮಾಡೋದು
ತುಂಬ ಚೆನ್ನಾಗಿತ್ತು ಸರ್, ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಸುಮಾರು ಒಂದು ಹಾಗೂ ಒಂದು ಎರಡು ಎರಡೂವರೆ ಗಂಟೆ ಕಾಯಬೇಕು.
ಭಕ್ತಾದಿಗಳು ಎಷ್ಟು ಒಳಗಡೆ ಎಲ್ಲ ಎಷ್ಟು ಜನ ಇದ್ದಾರೆ, ಹೊರಗಡೆ ಹೇಗಿದ್ದಾರೆ ಎಲ್ಲ?
ಹೊರಗಡೆ ತುಂಬ ಕ್ರೌಡ್ ಇದೆ, ಒಳಗಡೆನೂ ಅಷ್ಟೇ ಕ್ರೌಡ್ ಇದೆ. ಯಾಕೆಂದ್ರೆ ಈ ಕಡೆಯಿಂದನೂ ಹೋಗ್ತಾರೆ ಕೆಲವರು, ಆ ಥರ ಆಗ್ತಾ ಇದೆ.
ದರ್ಶನಕ್ಕೆಲ್ಲ ನೀಟಾಗಿ ಅವಕಾಶ
ಅವಕಾಶ ಇದೆ, ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ. ಇಲ್ಲ ಇಲ್ಲ, ಯಾರು ಎಲ್ಲ ನಾರ್ಮಲ್ ಆಗಿದ್ದಾರೆ, ಏನೋ ಅವರ ಮನಸ್ಸನ್ನ ನೆಮ್ಮದಿಯಿಂದ ಇದ್ದಾರೆ.
ನಾವು ಸುಮಾರು ಒಂಬತ್ತು ಗಂಟೆ ಹತ್ತು ಗಂಟೆಗೆ ಬಂದ್ವು. ದೇವ್ರ ದರ್ಶನ ಆಯಿತು, ಚೆನ್ನಾಗಾಯಿತು. ಸುಮಾರು ವರ್ಷದಿಂದ ಬರ್ತಾ ಇದ್ದೀವಿ ನಾವು ಇಲ್ಲಿಗೆ, ಒಂದು ಹತ್ತು ಹನ್ನೆರಡು ವರ್ಷದಿಂದ ಬರ್ತಾ ಇದ್ದೀವಿ.
ಈಗ ಒನ್ ಅವರ್ ಎರಡು ಅವರ್ ಕಾಯ್ಬೇಕು ಅಂತೀರಾ ದೇವ್ರ ದೇವ್ರ
ಹಾಂ ಹೌದು, ಇವತ್ತು Vaikunta Ekadashi ಅಲ್ವಾ, ತುಂಬ ಹೊತ್ತು ಕಾಯಬೇಕು. ಕಾಯ್ದ್ಬಿಟ್ಟು ದೇವ್ರ ದರ್ಶನ ಮಾಡ್ಕೊಂಡು ಬಂದಿದ್ದೀವಿ. ಹಾಂ, ತುಂಬ ಚೆನ್ನಾಗಿತ್ತು.
ತುಂಬಾ ವರ್ಷ ತುಂಬಾ ವರ್ಷದಿಂದ ಬರ್ತಾ ಇದೀನಿ ಅಂತಿದ್ದೀರಾ.
ಹಾಂ,
ಆ ಆಗಿನ ಆಗಿನ ಟೈಮಲ್ಲಿ ಹೆಂಗಿತ್ತು ದರ್ಶನಕ್ಕೆ ವ್ಯವಸ್ಥೆ, ಈಗ ಹೇಗಿದೆ?
ಆವಾಗ ಕಡಿಮೆ ಇತ್ತು, ಇವಾಗ ತುಂಬ ಜ ರಶ್ ಆಗಿಬಿಟ್ಟಿದೆ. ಅವಾಗೇನಿಲ್ಲ, ಒಂದು ಅರ್ಧ ಗಂಟೆಲೆಲ್ಲ ದೇವ್ರ ದರ್ಶನ ಮಾಡಿಕೊಂಡು ಬಂದ್ಬಿಡ್ತಾಯಿದ್ವು. ಇವಾಗ ತುಂಬ ಒಂದು ಎರಡು ಮೂರು ಗಂಟೆ ಕಾಯಬೇಕು. ಹ್ಞೂ ಹೌದು.
ದೇವ್ರ ಅಲಂಕಾರ ಎಲ್ಲ ಹೇಗ್ ಮಾಡಿದ್ರು?
ಹಾಂ, ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ. ಹಾಂ, Vaikunta Ekadashi ನೋಡಬೇಕಲ್ಲ, ತುಂಬ ಒಳ್ಳೆಯದು ಅಂತ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾಯಿದ್ದೀವಿ.
ಪ್ರಸಾದ ಎಲ್ಲ ಮಾಡ್ಸಿದ್ರು ಅಂತಾರೆ.
ಹಾಂ, ಚೆನ್ನಾಗಿ ಮಾಡಿಸಿದ್ದಾರೆ. ಹಾಂ ಹೌದು.
ನಮ್ಮ ತಾಯಿಯವ್ರನ್ನ ಇಲ್ಲಿ ಕರ್ಕೊಂಡ್ ಬಂದಿದ್ರಂತೆ. ಹಾಗೆ ಅದೇನೋ ನನಗೆ ಚಿಕ್ಕ ವಯಸ್ಸಿನ ಮಹಾವಿಷ್ಣು ಅಂದ್ರೆ ತುಂಬಾ ಒಂಥರ ಪ್ರೀತಿ. ಹಾಗೆ ಪ್ರತಿ ಫಸ್ಟು ಮೊದಲು ಶನಿ ಶನಿವಾರ ಬರ್ತಿದ್ದೆ, ಆಮೇಲೆ Vaikunta Ekadashi, ಶ್ರಾವಣ ಶನಿವಾರ, ಆಮೇಲೆ ಯಾಕೆ ಬರಬಾರ್ದು ಅನ್ಕೊಂಡು ಸುಮಾರು ವರ್ಷದಿಂದ ದಿನಾ ಬರ್ತಾ ಇದ್ದೀನಿ. ಆ ದೇವರ ಅನುಗ್ರಹದಿಂದ ಬಂದಾಗೆಲ್ಲ ದರ್ಶನ ಆಗಿ ಈಗಲೂ ಅಷ್ಟೇ ಅಯ್ಯೋ ಇಷ್ಟೊಂದು ಜನ ಇದ್ದಾರಲ್ಲಪ್ಪ ಅನ್ಕೊಂಡೆ. ಆದ್ರೆ ದೇವರ ಅನುಗ್ರಹದಿಂದ ಬೇಗ ಹೋಗಿ ದರ್ಶನ ಮಾಡ್ಕೊಂಡು ಬಂದೆ. ಆಗ್ತಾ ಇದು ತುಂಬಾ ವಿಪರೀತ ಬರ್ತಾ ಬರ್ತಾ ತಿರುಪತಿ ಎರಡನೇ ತಿರುಪತಿ ಅಂತ ಹೇಳ್ತಾರೆ, ಆ ತರ ಆಗ್ತಾ ಇದೆ. ಆದ್ರೂನು ದೇವರು ನಂಬಿದವ್ರನ್ನ ಕೈ ಬಿಡಲ್ಲ ಅನ್ನೋದಕ್ಕೆ ಇದೊಂದೇ ಸಾಕ್ಷಿ. ತುಂಬಾ ಈಗಂತೂ ಎಲ್ಲಾ ಮಾಧ್ಯಮದವರು ಎಲ್ಲ ಇದ್ದೀರಾ, ಇದರಿಂದ ಜನಗಳಿಗೂ ಗೊತ್ತಾಗುತ್ತೆ. ತುಂಬಾ ಧನ್ಯವಾದಗಳು.
ಅಂದ್ರೆ ಈಗ ಮೊದ್ಲೆಲ್ಲ ಹೇಗಿತ್ತು, ರಶ್ ಹೇಗಿರ್ತಿತ್ತು, ಈಗ ಹೇಗಿದೆ?
ಮೊದ್ಲು ರಶ್ ಏನ್ ಇರ್ತಿರ್ಲಿಲ್ಲ, ತುಂಬಾ ಫ್ರೀಯಾಗಿ ಬಂದ್ರೆ ನಾವು ಸೀದಾ ಅಂದ್ರೆ ಸ್ವಲ್ಪ ಜನ ಇರ್ತಿದ್ವಿ, ಒಳಗಡೆ ಹೋಗೋದು ದರ್ಶನ ಮಾಡೋದು ಬರ್ತಿದ್ವಿ, ತೀರ್ಥ ಪ್ರಸಾದ ತಗೊಂಡು. ಬಟ್ ಈಗ ಏನಾಗಿದೆ ಅಂದ್ರೆ ಇಷ್ಟೊಂದು ರಶ್ ಅಲ್ಲೂ ಅವರು ಪಾಪ ತೀರ್ಥ ಪ್ರಸಾದ ಎಲ್ರಿಗೂ ವಿತರಣೆ ಮಾಡ್ತಾ ಇದ್ದಾರೆ. ಎಲ್ಲ ತಗೊಂಡು ಬರ್ಬೇಕು ಅಂದ್ರೆ ಆ ದೇವರ ಒಂದು ಆ ಒಂದು ಅನುಗ್ರಹ ಇದ್ರೇನೆ ಸಾಧ್ಯ ಅಂತ ನನ್ನ ಪ್ರಕಾರ ನಾನು ಖಂಡಿತ ಹೇಳ್ತೀನಿ. ಇಲ್ಲಾಂದ್ರೆ ಈ ರಶ್ ಅಲ್ಲಿ ಈ ಇದರಲ್ಲಿ ಬಂದು ಅಲ್ಲಿಂದನೇ ಎಷ್ಟೋ ಜನ ಕೈ ಮುಗಿದ್ಬಿಟ್ಟು ಹೋಗ್ತಾರೆ, ಇಲ್ಲ ಅಂತಲ್ಲ. ಆ ತರನೂ ಆಗೋ ಅನುಭವಗಳು ಇದೆ. ತುಂಬಾ ರಶ್ ಆದಾಗ ಅಯ್ಯೋ ನನ್ಗೆ ಹೋಗಕ್ ಆಗಲ್ಲಪ್ಪ ಅನ್ಕೊಂಡು, ಇಲ್ಲ ಯಾರ ನಮ್ ಪರಿಚಯದವ್ರು ಸಿಕ್ಕಿ ಆ ತರ ಮಹಿಮೇನೂ ಇಲ್ಲಿದೆ.
ಇವಾಗ ಇಪ್ಪತ್ನಾಲ್ಕು ಏಕಾದಶಿಲಿ ಇದೊಂದು ಏಕಾದಶಿ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅದರಿಂದ ನಾವೆಲ್ಲರೂ ಬರ್ತೀವಿ, ತುಂಬ ಸಂತೋಷ ಆಗುತ್ತೆ, ಖುಷಿನೂ ಆಗುತ್ತೆ.
ಮಾಡಿದ್ರಿ?
ನಾನು ಆರು ಗಂಟೆಯಿಂದ ಬಂದು ಆರು ಗಂಟೆ ಬಂದಿದ್ದೆ. ಆರು ಗಂಟೆಯಿಂದ ಈಗ ದರ್ಶನ ಆಯಿತು, ಪ್ರಸಾದನೂ ಸಿಕ್ತು, ಮಾಮಂಗತಿ ಎಲ್ಲ ಆಯಿತು, ತೀರ್ಥ ಪ್ರಸಾದ ಎಲ್ಲ ಸಿಕ್ತು.
ದೇವ್ರಿಗೆ ಅಲಂಕಾರ ಎಲ್ಲ ಹೇಗ್ ಮಾಡಿದ್ರು?
ತುಂಬ ಚೆನ್ನಾಗಿ ಮಾಡಿದರು. ಏನು ದೇ ತಿರುಪತಿಲಿ ಏನಿದೆಯೋ ಅದೇ ಇಲ್ಲೇ ಅದೇ ಚೆನ್ನಾಗಿತ್ತು, ತುಂಬ ನೋಡ್ಬೋದು, ಚೆನ್ನಾಗಿದೆ.
ಈಗ ಆರ್ ಗಂಟೆಯಿಂದ ಕಾಯ್ಕೊಂಡಿದ್ರಲ್ಲ, ದೇವ್ರು ನೋಡಿದ್ದಕ್ಕೂ ಸಾರ್ಥಕ ಆಯ್ತಾ?
ಓ ಖುಷಿ ಆಯಿತು, ತುಂಬ ಖುಷಿ ಆಯಿತು. ಯಾಕಂದರೆ ನಾನು ಆರು ಗಂಟೆಯಿಂದಲೇ ಬಂದು ಇವಾಗ ಕಣ್ ತುಂಬಿಕೊಂಡಿದ್ದೀನಿ. ವೆಂಕಟೇಶ್ವರದ ದರ್ಶನ ಚೆನ್ನಾಗಾಗಿದೆ, ಖುಷಿಯಾಗಿದೆ.
ದರ್ಶನ ತಿರುಪತಿ ತಿಮ್ಮಪ್ಪನ ದರ್ಶನ ಅಚ್ಚುಕಟ್ಟಾಗಿ ಆಯ್ತು. ಬೆಳಗ್ಗೆಯಿಂದ ಆರು ಗಂಟೆಯಿಂದ ಕಾಯ್ಕೊಂಡಿದ್ದು. ಆ ಭಗವಂತ ಎಲ್ಲರಿಗೂ ಗೋವಿಂದ ಆಯುಸ್ಸ ಆರೋಗ್ಯ ಕೊಟ್ಟು ಕಾಪಾಡಲಿ. ಮನಸ್ಸು ಖುಷಿ ಆಯಿತು. ಇನ್ನಿಂಥ ವರ್ಷಕ್ಕಂಟ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಆಯುಸ್ಸ ಆರೋಗ್ಯ ಕೊಟ್ಟು ಭಾಗ್ಯ ಕೊಟ್ಟು ಸಕಲ ಸಂಪತ್ತು ಕೊಟ್ಟು ಕಾಪಾಡಲಿ ಆ ತಿರುಪತಿ ತಿಮ್ಮಪ್ಪ ಗೋವಿಂದ ಅಂತ ಕೇಳ್ಕೊ.
ಎಲ್ಲರೂ ದೇವ್ರ ಪೂಜೆ ಮಾಡಬೇಕು ಅನ್ನೋದು ಒಂದು ನಂಬಿಕೆ ಅಲ್ಲ, ಅದು ಒಂದು ಆತ್ಮವಿಶ್ವಾಸ. ಎಲ್ಲೋ ಹೋಗಿ ಏನೋ ಖರ್ಚು ಮಾಡ್ತೀವಿ, ನಮ್ಮ ಮನ್ಸಿಗೆ ಶಾಂತಿ ಸಿಗುತ್ತೆ ಅನ್ನೋದಲ್ಲ ಇಂಪಾರ್ಟೆಂಟು. ಬಂದು ದೇವ್ರು ಮಾಡಿ ಅವ್ರ ಆತ್ಮ ತೃಪ್ತಿನ ಪಡ್ಕೊಳ್ಳೋದು ಒಂದು ಅವರ ಮನ್ಸಿಗೆ ಸಂಬಂಧಪಟ್ಟದ್ದಾಗಿರುತ್ತೆ. ನಾವು ಹೇಳಿ ಅವ್ರು ಕಲ್ತ್ಕೊಳ್ಳೋದಲ್ಲ. ಆದರೆ ಅವ್ರ ಪಾಪ ಪ್ರಜ್ಞೆನ ಒಂದು ರೀತಿಲಿ ಕಡಿಮೆ ಮಾಡ್ಕೋಬೇಕು ಅಂತ ಅಂದರೆ ಒಂದು ದೇವಸ್ಥಾನಕ್ಕೆ ಬಂದು ಅವ್ರ ಆತ್ಮವಿಶ್ವಾಸನ ಜಾಸ್ತಿ ಮಾಡ್ಕೋಬೋದು. ಅದನ್ನು ಈ ರೀತಿಲಿ ನಾವು ವ್ಯಕ್ತಪಡಿಸ್ತಾ ಇದ್ವಿ.
ಸರ್, ಆರು ಗಂಟೆಯಿಂದ ವೆಯ್ಟ್ ಮಾಡ್ತಾ ಇದ್ದೀವಿ. ಇವಾಗ ದರ್ಶನ ಆಗಿದೆ. ದರ್ಶನ ಎಲ್ಲ ಚೆನ್ನಾಗಾಯ್ತು. ಬಟ್ ಏನಂತಂದರೆ ಸ್ವಲ್ಪ ವಯಸ್ಸಾದವ್ರು ಇರುತ್ತಾರೆ, ನಮ್ಮಂತ ಹಿಂಗಿರುತ್ತೆ, ಮಕ್ಳಿರುತ್ತೆ, ಅದಕ್ಕೆ ಸ್ವಲ್ಪ ವ್ಯವಸ್ಥೆ ಬೇಗ ಬೇಗ ಆಗಿದ್ರೆ ಚೆನ್ನಾಗಿರ್ತಿತ್ತು ಅನ್ನಿಸ್ತಿತ್ತು. ಅದು ಬಿಟ್ಟರೆ ಬೇರೆ ಎಲ್ಲ ಚೆನ್ನಾಗಿತ್ತು, ದರ್ಶನ ಎಲ್ಲ ಚೆನ್ನಾಗಾಯಿತು.
ನೀವು ಎಷ್ಟು ವರ್ಷದಿಂದ ದೇವಸ್ಥಾನಕ್ಕೆ ಬರ್ತಾ ಇದ್ದೀರಾ ಈ ದೇವಸ್ಥಾನಕ್ಕೆ?
ಸರ್, ನಾವು ಇಲ್ಲೇ ಮೈಸೂರಲ್ಲೇ ಇರೋದು, ಗಾಯತ್ರಿಪುರಮಲ್ಲಿ, ಮತ್ತು ಉಟ್ಕಳ್ಳಿ ನಮ್ದು ಇರೋದು. ನಾವು ಇಲ್ಲಿಂದ ಒಂದು ಹತ್ತು ಹದಿನೈದು ವರ್ಷದಿಂದ ನೋಡಿದ್ದೀವಿ ದೇವಸ್ಥಾನ. ಬಟ್ ಲಾಸ್ಟ್ ಟೈಮ್ ಇಷ್ಟೊಂದು ರಶ್ ಇರಲಿಲ್ಲ ಸರ್, ಈ ಸಲ ತುಂಬ ರಶ್ ಇದೆ.
ಈಗ ಹದಿನೈದು
ಬಟ್ ಇನ್ನು ಸ್ವಲ್ಪ ವ್ಯವಸ್ಥೆ ಚೆನ್ನಾಗಿ ಮಾಡಿದರೆ ಚೆನ್ನಾಗಿರ್ತಿತ್ತು. ಯಾಕಂದರೆ ಮಕ್ಕಳು ವಯಸ್ಸಾದವ್ರಿಗೆಲ್ಲ ತುಂಬ ಹಿಂಸೆ ಆಗುತ್ತೆ. ನಮ್ಮಂಥವ್ರಾದರೆ ಹೇಗೋ ಅಡ್ಜಸ್ಟ್ ಮಾಡ್ಕೊಂಡು ಬಂದ್ಬಿಡ್ತೀವಿ. ಆರು ಗಂಟೆಗೆ ಬಂದ್ರೂ ನಮ್ಗೆ ದರ್ಶನ ಇಷ್ಟೊತ್ತಾಗಿದೆ ಅಂದರೆ ಬೈಕ್ ಇನ್ನು ಹಿಂದೆ ಇರೋರಿಗೆಲ್ಲ ಈವ್ನಿಂಗ್ ಸೆವೆನ್ ಟು ಏಯ್ಟ್ ಆಗುತ್ತೆ ದರ್ಶನ, ಅದು ಸ್ವಲ್ಪ ಕಷ್ಟ ಆಗುತ್ತೆ. ಇನ್ನು ಬಿಟ್ಟೆ ಎಲ್ಲ ಬೇರೆ ಚೆನ್ನಾಗಿತ್ತಿತ್ತು, ಎಲ್ಲ ಚೆನ್ನಾಗಿತ್ತು ಸರ್.
ದೇವರ ಅಲಂಕಾರ ಎಲ್ಲ ಚೆನ್ನಾಗಿತ್ತು.
ಹಾಂ ಸರ್, ದೇವ್ರ ಅಲಂಕಾರ ಎಲ್ಲ ತುಂಬ ಚೆನ್ನಾಗಿದೆ. ಬಟ್ ನೋಡೋಕೆ ಟೈಮ್ ಸಿಗ್ತಿಲ್ಲ, ಒಂದೊಂದು ಸೆಕೆಂಡಲ್ಲಿ ಪಾಸ್ ಆಗಿಬಿಡ್ತಿದ್ದೀವಿ ಅಷ್ಟೇ ಸರ್.
ದೇವಸ್ಥಾನ ಅಂದರೆ ತುಂಬ ಪವಿತ್ರವಾದ ದೇವಸ್ಥಾನ. ತರ್ಟಿ ಫೈವ್ ಇಯರ್ಸಿಂದ ಬರ್ತಾ ಇದ್ದೀವಿ. ಆಗಲ್ಗೂ ಈಗಲ್ಗೂ ತುಂಬ ವ್ಯತ್ಯಾಸ ಇದೆ. ಅಂದರೆ ಆಗ ಸ್ವಲ್ಪ ಜನ ಎಲ್ಲ ಕ್ರೌಡ್ಸ್ ಎಲ್ಲ ತುಂಬ ಕಮ್ಮಿ ಇತ್ತು. ಈಗ ಜನ ಬರ್ತಾ ಬರ್ತಾ ಎಲ್ಲ ತುಂಬ ಜಾಸ್ತಿ ಆಗಿರೋದ್ರಿಂದ ಜನಗಳಿಗೂ ಅನುಕೂಲ ಆಗಬೇಕು, ಮತ್ತು ವಯಸ್ಸಾದವ್ರಿಗೂ ಸ್ವಲ್ಪ ನೋಡಬೇಕು. ಅಂದರೆ ಏನು ಮಾಡೋಕ್ಕಾಗಲ್ಲ, ಜನದಲ್ಲಿ ಇಷ್ಟು ಜನ ಇರುವಾಗ ನೂಕು ನುಗ್ಲಾಟ ಆಗಬಾರ್ದು. ಮಾಡ್ತಾರೆ ಅದನ್ನೆಲ್ಲ ಸ್ವಲ್ಪ ಜನಗಳಿಗೆ, ವಯಸ್ಸಾದವ್ರಿಗೆಲ್ಲ ಸ್ವಲ್ಪ ಮುಂದೆ ಬೇಗ ಬೇಗ ಕಳಿಸ್ತಾ ಇದ್ದಾರೆ. ಅದರಿಂದ ಏನು ಅಂಥದ್ದೇನಿರಲ್ಲ. ಅಂದರೆ ಸ್ವಲ್ಪ ನೂಕು ನುಗ್ಲು ಆಗದೆ ಇದ್ದಂಗೆ, ಯಾರು ಬೀಳದೆ ಇದ್ದಂಗೆ ನೋಡಿಕೊಂಡು ನೋಡ್ಕೊಂಡು ಹೋದರೆ ಚೆನ್ನಾಗಿರುತ್ತೆ. ಅದೊಂದು ಅನುಕೂಲ ಆಗಬೇಕು.
ಬೆಂಗಳೂರಲ್ಲಿ ಮೆ ಮಲ್ಲೇಶ್ವರಲ್ಲಿ ಇದ್ದಿದ್ದು, ಇಲ್ಲಿ ಬಂದು ಹಂಪಾಪುರದಲ್ಲಿ ಬಂದರೆ ಆದರೆ ತುಂಬ ತಳ್ತಾರೆ. ಆದರೆ ದೇವರು ಆತ್ಮದಲ್ಲಿ ಇದ್ದಾನೆ ಪೂಜೆ ಮಾಡೋಕ್ಕೆ. ದೇವರು ಸತ್ಸಂಗ ಎಲ್ಲರಿಗೂ ಮಾಡ್ಕೊಬೇಕು. ಒಂದೇ ದಿನ ಮಾಡಬಾರ್ದು, ದಿನ ಬರಬೇಕು ಅಂತ ಹೇಳ್ತೀನಿ. ಪ್ರತಿದಿನ ದೇವ್ರ ನಮಸ್ಕಾರ ಮಾಡಿದ್ರೆ ಒಳ್ಳೆಯದು. ಅದು ಬಿಟ್ಟು ಒಂದೇ ದಿವಸ ಬರೋದು ಒಪ್ಪಿಲ್ಲ. ಆದರೆ ವಯಸ್ಸಾದವ್ರಿಗೆ ಒಂದು ಬೇಗ ಮಾಡ್ಕೊಡ್ಬೇಕು. ತೃಪ್ತಿಯಲ್ಲೇ ಮಾಡ್ತಾರೆ. ಹಿಂಗೆ ತಳ್ತಾರೆ, ಇಲ್ಲೇ ತಳ್ಳಿದ್ರು, ಅಲ್ಲಿ ಸತ್ತೇ ಹೋದರು, ಇಲ್ಲಿ ತಳ್ತಾರೆ ನೋಡಿ ಹಿಂಗಾಗಿದೆ ಗಾಯ.
ಓಕೆ ಓಕೆ, ಆಯ್ತು ಆಯ್ತು ಆಯ್ತು.
ಮುಂದಿನ ಸಲದಿಂದ ದಯವಿಟ್ಟು ಬೇರೆ ವಯಸ್ಸಾದವರಿಗೆ ಒಂದು ಟಿಕೆಟ್.
ದೇವರ ಅಲಂಕಾರ ಹೇಗಿತ್ತು ಅದೇ ಟೈಮ್?
ತುಂಬ ಜನ ದೇವರು ದಿನಾನೂ ಇರ್ತಾರೆ, ದಿನ ನೋಡಬೇಕು ಅಂತಿದ್ದೆ. ಸೊ ದೇವರು ತೃಪ್ತಿ ನೋಡ್ದಂಗಿದೆ. ಎಲ್ಲ ದೇಶ ಎಲ್ಲ ದೇವರು ಚೆನ್ನಾಗಿದೆ. ಇದು ಸತ್ಸಂಗ, ಎಲ್ಲರೂ ಅವಕಾಶ ಮಾಡಿ ದೇವ್ರ ದರ್ಶನ ಮಾಡಬೇಕು. ಒಂದೇ ದಿನ ಇಲ್ಲ, ಪ್ರತಿ ದಿನವೂ ಬರಬೇಕು.
ನಾವು ಬೆಳಗ್ಗೆ ಸುಮಾರು ಒಂಬತ್ತು ಗಂಟೆಯಿಂದ ನಾವು ವೇಟ್ ಮಾಡ್ತಾ ಇದ್ದೀವಿ. ನಾವು ಬೆಂಗಳೂರಿಂದ ಬಂದಿದ್ವಿ. ಇಲ್ಲಿ ಊಟಗಳಿನಲ್ಲಿ ನನ್ನ ಮಗಳ ಮನೆ ಇದೆ, ಆ ಮಗಳು ನೋಡೋದಕ್ಕೋಸ್ಕರ ಬಂದಿದ್ದು. ಅಲ್ಲಿಂದ ದೇವ್ರ ದರ್ಶನಕ್ಕೋಸ್ಕರ ನಾವು ಇಲ್ಲಿಗೆ ಬಂದು ದೇವ್ರ ದರ್ಶನ ತುಂಬ ಚೆನ್ನಾಗಾಯಿತು. ಭಾಳ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ಒಳ್ಳೆ ಎಲ್ರಿಗೂ ಪ್ರಸಾದ ಕೊಡ್ತಾ ಇದ್ದಾರೆ. ದೇವ್ರ ದರ್ಶನ ತುಂಬ ಚೆನ್ನಾಗಾಯಿತು, ತುಂಬ ಅನುಕೂಲ ಮಾಡಿಕೊಟ್ಟಿದ್ದಾರೆ ಇಲ್ಲಿ. ಆವಾಗ ಇಷ್ಟೊಂದು ರಶ್ ಇರ್ತಾ ಇರಲಿಲ್ಲ.
ಇಷ್ಟೊಂದು ರಶ್ ಇರ್ತಾ ಇರಲಿಲ್ಲ, ಜನ ಸ್ವಲ್ಪ ಕಡಿಮೆ ಇತ್ತು. ಹಾಗಾಗಿ ಆರಾಮಾಗಿ ದರ್ಶನ ಮಾಡ್ಬೋದಾಗಿತ್ತು. ಇವಾಗ ಸಿಕ್ಕಾಪಟ್ಟೆ ರಶ್ ಇದೆ, ಹೆವಿ ರಶ್ ಇದೆ, ಒಂದು ಮೈಲಿಗಟ್ಟಲೆ ಕ್ಯೂ ಇದೆ. ಅದಲ್ಲದೆ ಟಿಕೆಟ್ ಬೇರೆ ಮಾಡಿದ್ದಾರೆ. ತುಂಬ ರಶ್ ಇದೆ, ಜನ ತುಂಬ ಜನ ಬರ್ತಾ ಇದ್ದಾರೆ, ಸಾವಿರಾರು ಜನ ಬರ್ತಾ ಇದ್ದಾರೆ. ಕಂಟ್ರೋಲ್ ಮಾಡೋಕ್ಕೆ ಆಗ್ತಾ ಇಲ್ಲ ಇಲ್ಲಿರೋರಿಗೆ. ಸೊ ಹಾಗಾಗಿ ತುಂಬ ರಶ್ ಇದೆ. ದೇವ್ರ ದರ್ಶನ ಮಾತ್ರ ಚೆನ್ನಾಗಿ ಆಗ್ತಾ ಇದೆ. ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. Thank you sir.